ಕವನದ ಶೀರ್ಷಿಕೆ ಪ್ರೀತಿಯ ಯಜಮಾನಿ. ಕದಳಿಯ ಬನದಾಗ ನೀ ಬಳುಕುತ್ತ ಬರುವಾಗ ನನ್ನ ಮನಸ್ಸು ತೇಲಿ ಹೋಯಿತು ಈ ಪ್ರೀತಿಯ ಹಾಡಿಗೆ, ನಿನ್ನ ಪ್ರೇಮದ ಸೂರಿಗೆ. ನನ್ನ ನಿನ್ನ ಪ್ರೀತಿ ಪ್ರೇಮ ಪೂರ್ವಜನ್ಮದ ಬಿಡಿಸಿದ ಅನುಬಂಧ. 100 ಜನ್ಮ ಇದ್ದರೂ ನಮಗೆ ಬ್ರಹ್ಮಗಂಟು ನಮ್ಮ ಈ ಬಂಧ. ಅನುರಾಗದ ಈ ಅಡಿಪಾಯದಲ್ಲಿ ಪ್ರೇಮಲೋಕದ ಕನಸಿರಲಿ. ಕದಳಿಯ ಬನದಾಗ ಗೆಳತಿ ನೀ ಬಳುಕುತ್ತ ಬರುವಾಗ ನನ್ನ ಮನಸ್ಸು ತೇಲಿ ಹೋಯಿತು ಈ ಪ್ರೀತಿಯ ಹಾಡಿಗೆ, ನಿನ್ನ ಪ್ರೇಮದ ಸೂರಿಗೆ. ನೀನೇ ನನ್ನ ಜೀವದ ಗೆಳೆಯ, ನನ್ನ ಹೃದಯಕ್ಕೆ ನೀನೇ ಯಜಮಾನ. ಹೌದು ಗೆಳತಿ, ನಿನ್ನ ಹೃದಯ ಅಮೃತ ತುಂಬಿದ ಕುಂಭವೂ ಅಲ್ವೇನ. ಪ್ರೀತಿಯೇ ನಮ್ಮ ಉಸಿರಾಗಿರಲಿ, ಒಲವಿನ ನಂದನ ಹಸಿರಾಗಿರಲಿ. ಕದಳಿಯ ಬನದಾಗ ನೀ ಬಳುಕುತ್ತ ಬರುವಾಗ ನನ್ನ ಮನಸ್ಸು ತೇಲಿ ಹೋಯಿತು ಈ ಪ್ರೀತಿಯ ಹಾಡಿಗೆ, ನಿನ್ನ ಪ್ರೇಮದ ಸೂರಿಗೆ.